ಇತ್ತ SIT ವಿಚಾರಣೆಗೆ ಹಾಜರಾಗದೇ ಇರುವಂತಹ ಭವಾನಿ ರೇವಣ್ಣಗೋಸ್ಕರ ಶೋಧ ಮುಂದುವರೆದಿದೆ. ಬಂಧನದ ಭೀತಿಯಿಂದ ತಲೆಮರೆಸಿಕೊಂಡ್ರ ರೇವಣ್ಣ ಪತ್ನಿ Bhavani Revanna ಅನ್ನುವಂತ ಪ್ರಶ್ನೆ ಈಗ ಮತ್ತಷ್ಟು ಪ್ರಬಲ ಆಗ್ತಾ ಇದೆ. ಮೈಸೂರಿನ ಐದು ಕಡೆ ಭವಾನಿ ರೇವಣ್ಣಗಾಗಿ ಈಗಾಗಲೇ SIT ಶೋಧವನ್ನ ನಡೆಸಿದೆ. ಭವಾನಿ ರೇವಣ್ಣರ ಸಹೋದರಿ ಪುತ್ರನ ಮನೆ ಹಾಗೂ ಫಾರ್ಮ್ ಹೌಸ್, ಭವಾನಿ ಪರಿಚಯಸ್ಥರ ಗುತ್ತಿಗೆದಾರನ ಮನೆ, ಹೀಗೆ ಅನೇಕ ಮನೆಗಳು ಸೇರಿದಂತೆ ಬೇರೆ ಬೇರೆ ಅಂದ್ರೆ ಹೊಳೆ ನರಸೀಪುರ, ಹಾಸನ ಸೇರಿದಂತೆ ಬೇರೆ ಬೇರೆ ಮನೆಗಳಲ್ಲೂ ಕೂಡ ಅವರು ಇದ್ದಾರಾ ಅನ್ನುವಂಥ ಮಾಹಿತಿಯನ್ನ ಪತ್ತೆ ಹಚ್ಚೋದಕ್ಕೆ ಅಂತ ಈಗಾಗಲೇ SIT ಅಧಿಕಾರಿಗಳ ನಾಲ್ಕು ತಂಡ ನಿಯೋಜನೆಗೊಂಡಿದೆ. ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ಮೈಸೂರು ನಗರದ ಭವಾನಿ ರೇವಣ್ಣ ಮನೆ ಹಾಗೂ ಫಾರ್ಮ್ ಹೌಸ್ ಇನ್ನೂ ಹಲವೆಡೆ ಕೂಡ ಭವಾನಿ ರೇವಣ್ಣಗೋಸ್ಕರ SIT ಸರ್ಚ್ ಮಾಡ್ತಾ ಇದೆ. ಹೀಗಿದ್ರೂ ಕೂಡ Bhavani Revanna ಪತ್ತೆಯಾಗ್ತಾ ಇಲ್ಲ. ಕೆಆರ್ ನಗರ ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ನಲ್ಲಿ ಇವರ ಹೆಸರು ಕೂಡ ಉಲ್ಲೇಖ ಆಗಿರೋದ್ರಿಂದ ಈಗಾಗಲೇ ಒಂದು ನೋಟಿಸ್ ಜಾರಿಯಾಗಿತ್ತು. Bhavani Revanna ಕೂಡ ನಾನು SIT ತನಿಖೆಗೆ ಹಾಜರಾಗ್ತೀನಿ ಅಂತ ಪತ್ರ ಬರೆದಿದ್ರು. ಅದರ ಮೇರೆಗೆನೆ ಇಂಥ ದಿನ ಅಂದ್ರೆ ನಿನ್ನೆ ನಾವು ತನಿಖೆ ನಡೆಸ್ತೀವಿ ಅಂತ ಹೊಳೆ ನರಸೀಪುರದ ಅವರ ಚೆನ್ನಾಂಬಿಕಾ ನಿಲಯಕ್ಕೆ SIT ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ರು. ಮನೆ ಮುಂದೆ ಕಾರಿತ್ತು, ವೆಹಿಕಲ್ಸ್ ಇದ್ವು, ಆದ್ರೆ ಮನೆ ಗೇಟ್ಗೆ ಬೀಗ ಹಾಕ್ಲಾಗಿತ್ತು. ಭವಾನಿ ಬರ್ಬಹುದೇನೋ ಅಂತ ಸತತ ಏಳು ಗಂಟೆಗಳ ಕಾಲ ಕಾದು ಕೂತಿದ್ರು SIT ಅಧಿಕಾರಿಗಳು. ಆದ್ರೆ Bhavani Revanna ಏನಿದ್ದಾರೆ ವಿಚಾರಣೆಗೆ ಹಾಜರಾಗ್ಲಿಲ್ಲ. ಎಲ್ ತಲೆ ಮರೆಸ್ಕೊಂಡಿದ್ದಾರೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಈಗ ಮತ್ತಷ್ಟು ದಟ್ಟವಾಗ್ತಾ ಇದೆ. ಯಾಕೆಂದ್ರೆ ಇವತ್ತು ಕೋರ್ಟ್ ರಜಾ, ನಾಳೆ ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಕೂಡ ಸಿದ್ಧತೆಯನ್ನ ನಡೆಸ್ಕೊಂಡಿದ್ದಾರಂತೆ. ಹಾಗಾಗಿ ಈಗ ತನಿಖೆಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ, ಏನಾದ್ರೂ ಪ್ರಬಲವಾಗಿರುವಂತ ಸಾಕ್ಷ್ಯಾಧಾರಗಳು ಸಿಕ್ಬಿಟ್ರೆ ಅನ್ನುವಂತ ಭಯ ಇರ್ಬೋದು. ಮಾಜಿ ಸಚಿವ HD revanna ಪತ್ನಿ ಬಂಧನವಾಗೋದು ಹಾಗಾದ್ರೆ ಫಿಕ್ಸಾ? ಹೀಗಾಗಿನೇ SIT ಕೈಗೆ ಸಿಗ್ಬಾರ್ದು ಅಂತ ತಲೆ ಮರೆಸಿಕೊಂಡಿದ್ದಾರ Bhavani Revanna ಅಂತ. ಹೀಗಾಗಿ SIT ಕೈಗೆ ಸಿಕ್ಬಿಟ್ರೆ ತನಿಖೆಯಲ್ಲಿ ಏನ್ ಬೇಕಿದ್ರು ಮಾಹಿತಿ ಹೊರ ಬಿದ್ಬಿಡ್ಬೋದು. ಅಜ್ಞಾತ ಸ್ಥಳದಲ್ಲೇ ಇದ್ಕೊಂಡು ಹಾಗಾದ್ರೆ ಕಾನೂನಿನ ಸಲಹೆ ಅಂದ್ರೆ ಕಾನೂನಿನ ಹೋರಾಟವನ್ನ ಮಾಡೋದಕ್ಕೆ ಸಲಹೆಗಳನ್ನ ಪಡ್ಕೊಳ್ತಾ ಇದ್ದಾರಾ ಭವಾನಿ ಅನ್ನುವಂತ ಪ್ರಶ್ನೆ ಕೂಡ ಈಗ ಹುಟ್ಕೊಂಡಿದೆ. ಯಾಕೆಂದ್ರೆ HD revanna ಪತ್ನಿ ಬಂಧನವಾಗ್ಬಿಟ್ರೆ ಅನ್ನುವಂತ ಭೀತಿ ಅವ್ರಿಗೆ ಶುರುವಾಗಿರ್ಬೋದು. ಹೀಗಾಗಿನೇ SIT ಕೈಗೆ ಸಿಗದೆ, ಯಾಕೆಂದ್ರೆ ಅವರೇ ಹೇಳಿದ್ರು SIT ತನಿಖೆಗೆ ನಾನು ಸಹಕರಿಸ್ತೇನೆ ಬನ್ನಿ ಅಂತ, ಅದ್ರಂತಾನೆ SIT ಅಧಿಕಾರಿಗಳು ಹೋಗಿದ್ರು. ಆದ್ರೆ ಅವರ ಒಂದ್ ರೀತಿಯ ಗೊಂದಲದ ಈ ನಡೆಗಳು ಒಂದಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ವಕೀಲರ ಜೊತೆ ಮಾತ್ರ ಸಂಪರ್ಕದಲ್ಲಿದ್ದಾರಂತೆ Bhavani Revanna. ಹೀಗಾಗಿ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಅಜ್ಞಾತ ಸ್ಥಳದಲ್ಲಿದ್ಕೊಂಡೇ ಸಲಹೆಗಳನ್ನ ಪಡ್ಕೊಳ್ತಾ ಇದ್ದಾರಾ? ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ Bhavani Revanna ಜಾಮೀನು ಅರ್ಜಿ ವಜಾಗೊಂಡ ಬೆನ್ನಲ್ಲೇ ಅರೆಸ್ಟ್ ಆಗ್ಬಿಡ್ತೀನಿ ಅನ್ನುವಂತಹ ಭಯದಿಂದ ಅಜ್ಞಾತ ಸ್ಥಳದಲ್ಲಿ ಉಳ್ಕೊಂಡಿದ್ದಾರಾ? ಹೀಗಾಗಿ ನಿರೀಕ್ಷಣಾ ಜಾಮೀನುಗಾಗಿ ಕೂಡ ನಾಳೆ ಹೈಕೋರ್ಟ್ ಮೊರೆ ಹೋಗ್ಬೋದು, ಅದಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದಾರಂತೆ. ಆದ್ರೆ ಯಾರಿಗೂ ಎಸ್ I T ಅಧಿಕಾರಿಗಳಿಗೂ ಇವರು ಸಿಗ್ತಾ ಇಲ್ಲ. ಇವರ ಫೋನ್ ಕೂಡ ಟ್ಯಾಪ್ ಮಾಡ್ಲಾಗ್ತಿದೆ, ಆದ್ರೂ ಕೂಡ ಸಿಗ್ತಾ ಇಲ್ಲ. ಆದ್ರೆ ಅವರ ವಕೀಲರ ಜೊತೆಗೆ ಮಾತ್ರ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾರಣ, ಈಗಾಗಲೇ ಅವರ ಜಾಮೀನು ಅರ್ಜಿ ವಜಾಗೊಂಡಿರೋದ್ರಿಂದ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ, ಬಳಿಕ ನಾಳೆ ಹೈಕೋರ್ಟ್ನಲ್ಲಿ ಕೂಡ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರಂತೆ. ರೇವಣ್ಣ ಜಾಮೀನು ಸಿಕ್ಕ ಬಳಿಕವೇ ಎಸ್ I T ಮುಂದೆ ಸಿಗ್ಬೋದು. ಅಂದ್ರೆ ಭವಾನಿ ರೇವಣ್ಣ ಅವರಿಗೆ ಈ ಒಂದು ಜಾಮೀನು ಅರ್ಜಿ ನಾಳೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರೆ ಆ ಅರ್ಜಿ ವಿಚಾರಣೆಗೆ ಬಂದ ಬಳಿಕ ವಿಚಾರಣೆ ಆಗಿ ಏನಾದ್ರೂ ಜಾಮೀನ್ ಸಿಕ್ತು ಅಂದ್ರೆ ಅದಾದ ಬಳಿಕ ಭವಾನಿ ರೇವಣ್ಣ ಅವರು ಎಸ್ I T ತನಿಖೆಗೆ ಬರಬಹುದೇನೋ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು.